ಸರ್, ನೀವು ಆಡು ಸಾಕಾಣಿಕೆ ಜಾಸ್ತಿ ಮಾಡ್ತೀರಾ, ಕುರಿ ಸಾಕಾಣಿಕೆ ಜಾಸ್ತಿ ಮಾಡ್ತೀರಾ?
ಆಡು ಸಾಕಾಣಿಕೆ ಅಂದರೆ ಫಿಮೇಲಲ್ಲಿ ನಾವು ಒಂದಿಷ್ಟು ಇಟ್ಕೊಂಡು ಮಾಡಿದ್ವಿ. ಬಟ್ ನನ್ನ ಪ್ರಕಾರ ಬ್ರೀಡಿಂಗ್ ನಿಮಗೆ ಎಕ್ಸ್ಪೀರಿಯನ್ಸ್ ಅಥವಾ ಎಕ್ಸ್ಪೋಜರ್ ಇದೆ ಅಂತ ಹೇಳಬೇಕು ಅಂದರೆ, ಒಂದು ಹೆಣ್ಮರಿ ನಿಮ್ಮ ಫಾರ್ಮಿಗೆ ಬಂತು, ಆ ಹೆಣ್ಮರಿ ಮರಿ ಹಾಕಿ ಆ ಮರಿ ಡೆವಲಪ್ ಆಗೋ ತನಕ ಏನು ಪೂರ್ತಿ ಸೈಕಲ್ ಇದೆ, ಆ ಸೈಕಲ್ ಪೂರ್ತಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂದರೆ ನೀವು ಅದು ಹೇಳ್ಕೊಳಕ್ಕಾಗಲ್ಲ.
ಓಕೆ.
ಸೊ ನಮ್ದು ಹೆಂಗಾಗಿದೆ ಅಂದರೆ, ಹಾಸನ ಜಿಲ್ಲೆಯಲ್ಲಿ ನಾವು ಸಾಕಾಣಿಕೆ ಮಾಡುವಾಗ ಒಂದಿಷ್ಟು ಜನ ಹಳ್ಳಿ ಅಕ್ಕಪಕ್ಕ ನಮ್ಗೆ ದುಡ್ಡು ಬೇಕು ತೊಗೊಳ್ಳಿ ಇಟ್ಕೊಳ್ಳಿ ಆ ಥರ ಮಾಡ್ಕೊಂಡು ನಾವು ಅದನ್ನು ಎಲ್ಲಿ ಯಾರೋ ಬಂದು ಪ್ರಾಫಿಟೇಬಲಲ್ಲಿ ನಾವು ಅಲ್ಲೆಲ್ಲ ಸೇಲ್ ಮಾಡ್ಕೊಂಡು ಮಾಡಿದ್ವಿ. ಸೊ ಅದು 2 ತಿಂಗಳು 3 ತಿಂಗಳು 4 ತಿಂಗಳು ನಮ್ಮ ಹತ್ರ ಇರೋದು. ಸೊ ಅದಕ್ಕೆ ನಾನು ಬ್ರೀಡಿಂಗ್ ಅಂತ ಹೇಳೋಕ್ಕಾಗಲ್ಲ. ಸೊ ಹೆಣ್ಮರಿ ಇದ್ದು, ಬಟ್ ಮುಖ್ಯವಾಗಿ ನಾವು ಸಾಕಾಣಿಕೆ ಮಾಡೋದು ಅನ್ನಂದರೆ ಟಗರುಗಳು.
ಟಗರುಗಳು.
ಸ್ಟಾರ್ಟಿಂಗಿಂದನೇ ನಾವು ಮೈಸೂರು ನಾಟಿ ಸಾಕಿದ್ದೀವಿ, ಆಂಧ್ರ ನಾಟಿ ಸಾಕಿದ್ದೀವಿ. ಅತಿ ಜಾಸ್ತಿ ಟೈಮ್ ಸಾಕಿರೋದು ಕೆಂಗೂರಿ. ಆಮೇಲೆ ಇದು ಎಳಗ ಬಂದ್ಬಿಟ್ಟು ಫಸ್ಟ್ ಟೈಮ್ ಇಲ್ಲೇ ಸಾಕಿರೋದು.
ಹ್ಞೂ ಹ್ಞೂ.
ಒಂದು 6 months 6.5 months ಏನೋ ಸಾಕಿದ್ವಿ.
ಓಕೆ.
ಸೊ ಮ್ಯಾಕ್ಸಿಮಮ್ ಎಕ್ಸ್ಪೀರಿಯನ್ಸ್ ಇರೋದು ಕೆಂಗೂರಿ ಜೊತೆನೆ, ಬಟ್ ಜನರಲ್ ಆಗಿ ಟಗರುಗಳು ಸಾಕಿದ್ವಿ.
ಓಕೆ, ಎಷ್ಟಿದೆ ಸರ್ ಇವಾಗ ನಿಮ್ಮ ಟಗರುಗಳು? ಇವಾಗ 50 ಇದೆ.
50 ನಂಬರ್ ಇದ್ದಾವೆ. ಹೌದು,
ಮೇಲ್ ಎಷ್ಟಿದೆ, ಫಿಮೇಲ್ ಎಷ್ಟಿದೆ?
ಬರೀ ಗಂಡು ಮರಿಗಳು, ಎಲ್ಲ ಗಂಡು ಮರಿಗಳು.
ಎಲ್ಲ ಗಂಡು ಮರಿಗಳು. ಹ್ಞೂ ಹ್ಞೂ. ಯಾಕೆ ಎಲ್ಲ ಗಂಡು ಮರಿಗಳನ್ನೇ ಸಾಕ್ತಿದ್ದೀರಾ?
ಇಲ್ಲ, ಫ್ಯಾಟನಿಂಗ್ ಅಂದರೆ ಗಂಡು ಮರಿನೇ ಬರೋದು.
ಹ್ಞೂ ಹ್ಞೂ ಹ್ಞೂ.
ನೀವು ಬ್ರೀಡಿಂಗಿಗೆ ಹೋಗ್ತೀನಿ ಅಂದರೆ ಹೆಣ್ಣುಮರಿ ಬರೋದು. ಬಟ್ ಇಲ್ಲಿ ಏನಾಗುತ್ತೆ, ಸೆಲೆಕ್ಷನ್ ಮಾಡುವಾಗ ಒಂದಿಷ್ಟು ತಪ್ಪಿ ಹೆಣ್ಣುಮರಿ ಬರ್ತವೆ, ಒಂದೆರಡು ಮಿಕ್ಸ್ ಆಗಿ ಬರ್ತವೆ.
ಹ್ಞೂ ಹ್ಞೂ.
ಸೊ ಅದನ್ನು ನಾವು ನೋಡಿಕೊಂಡು ಅದನ್ನು ಸೆಗ್ರಿಗೇಟ್ ಮಾಡ್ಕೊಂಡು ನಾವು ತೊಗೊಂಡು ಬರ್ಬೇಕು. ಒಮ್ಮೊಮ್ಮೆ ಅಲ್ಲೇ ಹೇಳ್ತಾರೆ ಸೆಲ್ಲರ್ಸು, ಒಮ್ಮೊಮ್ಮೆ ಅವರು ಚೆಕ್ ಮಾಡಿರೋಂಗಿಲ್ಲ ಕರೆಕ್ಟಾಗಿ. ಸೊ ಹಾಗೆ ಬಿಟ್ಟಿರ್ತಾರೆ. ನಾವು ಅಲ್ಟಿಮೇಟ್ಲಿ ನಮ್ಮ ಮೇಲೆ ರೆಸ್ಪಾನ್ಸಿಬಿಲಿಟಿ, ನಾವು ತೊಗೊಳ್ಳೋರಲ್ವ, ನಾವು ಚೆಕ್ ಮಾಡಿಕೊಂಡು ಹೆಣ್ಣಿದ್ದರೆ ತೆಗೆದು ಬಿಸಾಕಬೇಕು, ಗಂಡು ಮಾತ್ರ ಇಟ್ಕೊಂಡು ತೊಗೊಂಬರೋದು.
ಓಕೆ ಸರ್, ಈಗ ಮರಿ ನೀವು ಎಲ್ಲಿ ತಗೊಂಡು ಬಂದಿದ್ದು?
ಇದು ಕೂಕನಪಳ್ಳಿ ಸಂತೆಯಿಂದ ತಂದಿದ್ದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸಂತೆಗಳಲ್ಲಿ ತರ್ತೀರಾ?
ಹೌದು, ಸಂತೆಯಲ್ಲಿ ತೋರ್ತೀವಿ.
ಹ್ಞೂ
ನಾವು ಏನೋ ಹೊಸದಾಗಿ ಫಾರ್ಮ್ ಸ್ಟಾರ್ಟ್ ಮಾಡ್ತೀವಿ, ನಾವು ರೈತರಿಂದ ತೊಗೊಳ್ಳೋಣ ಅನ್ನೋದು ಏನು ಸ್ಟಾರ್ಟಿಂಗ್ ಒಂದು ಬೇಸಿಕ್ ಒಂದು ವಿಚಾರ ಬರುತ್ತೆ, ಎಲ್ಲರಿಗೂ ಸ್ವಾಭಾವಿಕವಾಗಿ ಬರುವಂಥ ವಿಚಾರ ಇದು. ಬಟ್ ಇದು ವಿಚಾರ ಯಾವತ್ತೂ ಸಕ್ಸಸ್ಫುಲ್ ಆಗಲ್ಲ, ಯಾಕಂದ್ರೆ ನಾವು ಸುಮಾರು ಪ್ರಯತ್ನ ಮಾಡಿದ್ದೀವಿ. ಸಮಸ್ಯೆ ಏನಂದರೆ, ರೈತನ ಹತ್ರ ಇರುವಂಥ ಮರಿಗಳಿಗೆ ಆ ಒಂದು ವ್ಯಾಲ್ಯೂ ಅಂತ ಇರಬೇಕಲ್ಲ, ಒಂದು ರೇಟ್ ಅಂತ ಇರಬೇಕಲ್ಲ, ಆ ರೇಟ್ ಏನು ಬೇಕಾದ್ರೂ ಇರ್ಬೋದು. ಯಾಕಂದರೆ ಅವ್ರಿಗೆ ಇನ್ಪುಟ್ ಕಾಸ್ಟ್ ಇಲ್ಲ, ಆಯಿತಾ.
ಹ್ಞೂ
ಅವನು 4,000 ರೂಪಾಯಿಗೂ ಮಾರಿದ್ರು ಅದು ಪ್ರಾಫಿಟೇಬಲ್ಲೇ, 5,000 ರೂಪಾಯಿಗೂ ಮಾರಿದ್ರು ಪ್ರಾಫಿಟೇಬಲ್ಲೇ, 6,000 ಕೊಟ್ಟರು ಅದು ಪ್ರಾಫಿಟೇಬಲ್ಲೇ.
ಹ್ಞೂ
ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ, ಹೊಸ ಮುಖ ನೋಡಿದ ತಕ್ಷಣ ಏನು ಮಾಡ್ತಾರೆ ಅಂದರೆ 6,000 ರೂಪಾಯಿ ಮರಿ 8,000 ರೂಪಾಯಿ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಆಬ್ವಿಯಸ್ಲಿ ಅದಕ್ಕಿಂತ ಚೀಪರಾಗಿ ನಿಮಗೆ ಸಂತೆಯಲ್ಲಿ ಸಿಗುವಾಗ, ಆಮೇಲೆ ನಿಮಗೆ 50 ಮರಿ ಬೇಕು ಅಂದರೆ ಅಲ್ಲಿ 5,000 ಮರಿ ಬಂದಿರುತ್ತೆ.
ಹ್ಞೂ
ಸೊ ಅಂಥ ಟೈಮಲ್ಲಿ ನಿಮಗೆ ಆಯ್ಕೆ ಮಾಡೋದು ಬೇಕಾದಷ್ಟೆಲ್ಲ ಆಪ್ಷನ್ಸ್ ಇದಾವಲ್ಲ.
ಹ್ಞೂ
ಸೊ ನೀವು ರೈತರ ಹತ್ರ ಹೋಗಿ ಅರ್ಥನೇ ಇಲ್ಲ, ಸೆನ್ಸೇ ಬರಲ್ಲ. ಸೊ ರೈತರ ಹತ್ರ ಏಜೆಂಟ್ಗಳು ತಗೊಂಡು ಕರೆಕ್ಟಾಗಿ ಅವ್ರಿಗೆ ಗೊತ್ತು, ಯಾಕಂದರೆ ಅವ್ರು ಸಾಲ ಪಾಲ ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಇಟ್ಟಿರ್ತಾರೆ. ಸೊ ಅವರು ಕರೆಕ್ಟಾಗಿ ಒಂದು ರೇಟ್ ಕೊಟ್ಬಿಟ್ಟು ತೊಗೊಂಡ್ಬಿಡ್ತಾರೆ. ಅವರು ಅದನ್ನು ಸಂತೆಗಳಲ್ಲಿ ಸೇಲ್ ಮಾಡ್ತಾರೆ, ಅಥವಾ ಅವರು ಬೇರೆ ಏಜೆಂಟ್ಗಳಿಗೆ ಕೊಡ್ತಾರೆ, ಆ ಬೇರೆ ಏಜೆಂಟ್ಗಳು ಸೇಲ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ರೈತ farmer ಬೇಕು ಅಂದಾಗ ನೀವು ಶೆಡ್ಡಿಗೆ ಮರಿ ಬೇಕು ಅಂದರೆ ನೀವು ಸ್ಟ್ರೇಟವೇ ಸಂತೆಗೆ ಹೋಗಿ ತೊಗೊಂಬರೋದೇ ಒಂದೇ ಒಂದು ಆಪ್ಷನ್ ಇರೋದು, ಬೇರೆ ಆಪ್ಷನ್ಸ್ ಇಲ್ಲ. ಹಾಂ ಹ್ಞೂ ಹ್ಞೂ ಹ್ಞೂ
ಸಂತೆಗಳಲ್ಲಿ ಜಾಸ್ತಿ ಮೋಸಗಳಾಗ್ತವೆ. ರೈತರ ಹತ್ರ ತಗೊಳ್ಳೋದು ಬೆಸ್ಟ್, ಉತ್ತಮ.
ಹ್ಞೂ
ಸಂತೆಗಳಲ್ಲಿ ನೀರು ಕುಡಿಸ್ತಾರೆ, ಉಳ್ಳಿ ಒಟ್ಟು ತುಂಬಿಸಿ ಅವಕ್ಕೆ ಚೆನ್ನಾಗಿ ಮೈ ಬಂದಿರೋ ಥರ ದಪ್ಪಾಗಿರುತ್ತವೆ.
ಹ್ಞೂ
ಈ ಥರ ಎಲ್ಲ ಮಾಡಿ ರೈತರುಗಳಿಗೆ ಕೆಲವ್ರಿಗೆ ಒಳ್ಳೆ ರೈತರುಗಳು ಬಂದು ತಗೊಳ್ಳೋರು ಇರ್ತಾರೆ, ಅವ್ರಿಗೆಲ್ಲ ಮೋಸ ಆಗುತ್ತೆ.
ಹೌದು. ಹ್ಞೂ.
ಅಂಥದ್ರಲ್ಲಿ ನೀವು ಹೆಂಗೆ ಸೆಲೆಕ್ಷನ್ ಮಾಡಿ ತೊಗೊಂಡು ಬರ್ತೀರಾ?
ನೀರು ಕುಡಿಸಿ ಮಾರುವಂಥದ್ದು ಒಂದು ಕೆಲವೊಂದು ಕಡೆ ಇದೆ, ಎಲ್ಲ ಜಾಗದಲ್ಲಿ ಇಲ್ಲ, ಎಲ್ಲ ಸಂತೆಗಳಲ್ಲಿ ಆ ಸಮಸ್ಯೆ ಇಲ್ಲ, ಒಂದು ಕೆಲವೊಂದು ಸಮಸ್ಯೆ ಕೆಲವೊಂದು ಸಂತೆಗಳಲ್ಲಿ ಇದೆ. ಬಟ್ ಏನಂದರೆ ಅದು ಸಿಂಪಲ್ ನೋಡಿ, ಈ ಮರಿ ನೀರು ಕುಡ್ದಿದೆ ಅಂತ ಅಂದ್ಕೊಳ್ಳಿ, ಆಯಿತಾ? ಈಗ ನೀರು ಕುಡ್ದಿದೆ, ಅದು ಎಲ್ಲಾದರೂ ಹೋಗ್ಬೇಕಲ್ವಾ? ಸೊ ಅದು ಹೋಗೋದೇ ಹೊಟ್ಟೆಗೆ, ಹೊಟ್ಟೆ ಅಂದರೆ ರೂಮನ್ದಲ್ಲಿ ಹೋಗುತ್ತೆ. ಸೊ ಇದ್ರ ರೂಮನ್ ಇಲ್ಲೈತೆ, ಇದೇ ರೂಮನ್. ಸೊ ಇದನ್ನು ನೀವು ಹಿಂಗೆ ಟ್ಯಾಪ್ ಮಾಡಿ ಹಿಂಗೆ ಕೇಳಿಸ್ಕೊಂಬಿಟ್ಟ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನೀರು ಕುಡ್ದಿದೆ, ಸ್ವಲ್ಪ ಕುಡ್ದಿದೆ, ಜಾಸ್ತಿ ಕುಡ್ದಿದೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ನಿಮಗೆ ಫಿಸಿಕಲಿ ಗೊತ್ತಾಗಬೇಕು. ಫಿಸಿಕಲಿ ಗೊತ್ತಾಗಿಲ್ಲ ಅಂದರೆ ಈ ಟ್ಯಾಪ್ ಮಾಡಿ, ಟ್ಯಾಪ್ ಹಿಂಗೆ ಮಾಡಬೇಡಿ, ಹಿಂಗೆ ಜಸ್ಟ್ ಪುಷ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಪೋರ್ಷನಲ್ಲಿ ಪುಷ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು ನೀರು ಕುಡಿದಿದೆ, ಚಳ್ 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 ಅಂತ ಸೌಂಡ್ ಬರುತ್ತೆ. ಸೊ ಅದರ ಮೇಲೆ ನೀವು ತಿಳ್ಕೊಬೋದು. ಬಟ್ ಈ ಸಮಸ್ಯೆ ಎಲ್ಲ ಸಂತೆಯಲ್ಲಿ ನಾವಂತೂ ನೋಡಿಲ್ಲ, ಈ ಕೆಲವೊಂದು ಸಂತೆಗಳಲ್ಲಿ ಇದೆ. ಎಸ್ಪೆಷಲಿ ಈ ಕಟಿಂಗ್ ಮರಿಗಳು ಸ್ವಲ್ಪ ದಪ್ಪ ಕಾಣಲಿ ಅಂತ ಮಾಡ್ತಾರೆ. ಸಾಕಾಣಿಕೆ ಮರಿಯಲ್ಲಿ ತುಂಬ ರೇರ್ ಇದೆ, ಬಟ್ ಅಲ್ಲೇ ಇಲ್ಲೇ ನಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಸಂತೆ ಅಂದಮೇಲೆ ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಎಷ್ಟು ತಿಂಗಳು ಮರಿಗಳನ್ನ ನೀವು ಆಯ್ಕೆ ಮಾಡ್ತೀರಾ ಸಂತೆಗೆ ಹೋದ್ರೆ?
ಹಾಂ ನೋಡಿ, ಇದು ಫಸ್ಟು ನೀವು ಫ್ಯಾಟ್ನಿಂಗ್ ಅಂತ ನೀವು ಏನು ಮರಿ ತರ್ತೀರಿ, ಆ ಮರಿ ಮಿನಿಮಮ್ 3 ತಿಂಗಳು ಕಂಪ್ಲೀಟ್ ಆಗಿರ್ಬೇಕು. ಯಾಕೆ 3 ತಿಂಗಳು ಅಂದರೆ ಅದು ಹಾಲು ಬಿಟ್ಟು ಮೇವು ತಿಂತಾ ಇರಬೇಕು. ಹಾಲು ಬಿಟ್ಟು ಮೇವು, ಹಾಲು ಜೊತೆ ಮೇವಲ್ಲ, ಹಾಲು ಬಿಟ್ಬಿಟ್ಟು ಮೇವು ತಿಂತಾ ಇರಬೇಕು. ಸೊ ಹಾಗಾಗಿ ಮಾರೋರು ಕೂಡ ಒಂದಿಷ್ಟು ನೀಮಿನ ಸೊಪ್ಪು, ನೀಮಂದರೆ ಇದು
ಬೇವಿನ ಸೊಪ್ಪು.
ಬೇವಿನ ಸೊಪ್ಪು ಇಟ್ಕೊಂಡು ಇದು ಅಂದರೆ ತಿಂತಾ ಇದೆ ನಮ್ಮ ಮರಿ ಅಂತ ತೋರಿಸ್ತಾ ಇರ್ತಾರೆ. ಬಟ್ ಸಮಸ್ಯೆ ಇದೆ. ಈಗ ನೀವು ನೋಡಿದ್ರೆ ಕೆಲವೊಂದು ಟೈಮಲ್ಲಿ ಒಂದು ಮರಿ ಇನ್ನೊಂದು ಮರಿ ಕೆಳಗಡೆ ಹೋಗ್ಬಿಟ್ಟು ಹಾಲು ಕುಡಿಯೋ ಥರ ಆ್ಯಕ್ಟ್ ಮಾಡ್ತಾ ಇರುತ್ತೆ. ಅದರ ಅರ್ಥ ಏನಂದರೆ ಅದರದ್ದು ಪೂರ್ಣ ರೂಪದಲ್ಲಿ ಅದು ಹಾಲು ಕುಡಿಯೋದು ಬಿಟ್ಟಿಲ್ಲ ಇನ್ನೂ.
ಬಿಟ್ಟಿಲ್ಲ ಇಲ್ಲ ಇಲ್ಲ.
ಸೊ ಹೆಚ್ಚು ಕಮ್ಮಿ ಅದು 3 ವರ್ಷ ಇದೆ, ಬಟ್ ಅದು ಇನ್ನೂ ರೂಢಿ ತಪ್ಪಿಲ್ಲ, ಇನ್ನೂ ತಪ್ಪಿಲ್ಲ.
ಅದೇ 3 ತಿಂಗಳು ಆಗಿದ್ರು ಕೂಡ ತಪ್ಪಿಲ್ಲ ಅದು.
ಸೊ 3 ತಿಂಗಳದ್ದು ನಮಗೆ ಲೆಕ್ಕಾಚಾರ ಹೆಂಗೆ ಗೊತ್ತಾಗತ್ತೆ ಅಂದರೆ ನಿಮ್ಗೆ ಇಷ್ಟನಾದರೂ ಕೊಂಬು ಬಂದಿರಬೇಕು. ಎಕ್ಸಾಂಪಲ್ಗೆ ಇದು ನೋಡಿ, ಇದು 3.5 ತಿಂಗಳ ಮೇಲಿದೆ, ಇದು 3.5 ತಿಂಗಳ ಮೇಲಿದೆ, ಆಯಿತಾ? ಬಟ್ ಸಮಸ್ಯೆ ಏನಾಗ್ತಾ ಇದೆ ಅಂದರೆ ಈಗ ಇದು ನೋಡಿ, ಇದಕ್ಕೆ ಕೊಂಬೆ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹೌದು, ಕೊಂಬೆ ಇಲ್ಲ.
ಸೊ ಈಗ ಮುಂಚೆ ಆ್ಯಕ್ಚುಲಿ ಇದಕ್ಕೆ ಕೆಂಗೂರಿಗೆ ಕೊಂಬು ಇರಲೇಬೇಕು, ಬಟ್ ಅದು ಇನ್ಬ್ರೀಡಿಂಗ್ ಆಗಿ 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 ಏನಾಗ್ತಾ ಇದೆ ಅಂದರೆ ಇದು ಏನಂತಾರೆ ಅದಕ್ಕೆ ಹಾರ್ನ್ಲೆಸ್ಸು ಹುಡ್ತಾ ಇದ್ದಾವೆ ಈಗ. ಸೊ ಒಂದು ಅಕ್ಕಪಕ್ಕ ಇಟ್ಕೊಂಡು, ಈಗ ಇದು ಹಾರ್ನ್ ಇರೋವಂಥದ್ದು ಒಂದು ಈ ಮರಿ ಸೈಜ್ ಇದ್ದರೆ ಇದಕ್ಕೆ ಹಾರ್ನ್ ಇಲ್ಲದೆ ಇರೋದು ಅಕ್ಕಪಕ್ಕ ಇಟ್ಕೊಂಡು ಒಂಥರ ಕಂಪ್ಯಾರಿಸನ್ ಮಾಡಿಕೊಂಡು ಏಜನ್ನ ಐಡೆಂಟಿಫೈ ಮಾಡ್ಕೋಬೋದು. ಅಪ್ರಾಕ್ಸಿಮೇಟು ಅಷ್ಟೇ ಅದು, ಯಾಕಂದರೆ ಬರ್ತ್ ಸರ್ಟಿಫಿಕೇಟ್ ಅಂಥದ್ದೇನಿಲ್ಲ.
ನಮ್ಮ ದೇಶದಲ್ಲಿ ನಾಯಿಗಿದೆ, ಆದರೆ ಕುರಿ ಮೇಕೆಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ.
ಹೌದು.
ಸೊ ಹಾಗಾಗ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಇದು ಒಂದಿಷ್ಟು ಇಂಡಿಕೇಷನ್ಸ್ ಇಟ್ಕೊಂಡು ಆಮೇಲೆ ಜನರಲಾಗಿ ಒಂದು ಹೈಟು ವೇಟು ಬಂದಿದೆ ಅಂದರೆ ಇಷ್ಟು ತಿಂಗಳು ಆಗಿರ್ಬೋದು ಒಂದು ಲೆಕ್ಕಾಚಾರ ಸಿಗುತ್ತೆ. ಸೊ ಸಾಮಾನ್ಯವಾಗಿ ನೋಡಿ, ಇದು 12 kgಯಿಂದ 19 kg ನಾವು ತಂದಿದ್ದು ದಿನ ತೂಕ ಹಾಕಿರುವಂಥದ್ದು. ಸೊ ಎವ್ರೇಜ್ ಮಾಡಿದ್ರೆ 14.9 kg ಬರುತ್ತೆ. ಸೊ ಹೆಚ್ಚು ಕಮ್ಮಿ 15 kg ಅಂತ ಹೇಳ್ಬೋದು. ಸೊ 15 kg ಮರಿಗಳು ಹಿಂಗಿರ್ತಾವೆ ನೋಡಿ ಎವ್ರೇಜು.
ಓಕೆ ಓಕೆ.
ಸೊ ಇಂಥದ್ದು ತಂದರೆ ಸಾಕು. ಇದಕ್ಕಿಂತ ಕಮ್ಮಿದು ಅಂದರೆ ಇದಕ್ಕಿಂತ ಇನ್ನೂ ಚಿಕ್ಕದು, ಎಕ್ಸಾಂಪಲ್ ಅಲ್ಲಿ ಸ್ವಲ್ಪ ಚಿಕ್ಕ ಮರಿಗಳು ಅಲ್ಲಿ ಹಾಕ್ಕೊಂಡಿದ್ದೀವಿ, ಅದಕ್ಕಿಂತ ಚಿಕ್ಕ ಮರಿಗಳು ತರಬೇಡಿ.
ಹ್ಞೂ ಹ್ಞೂ.
ಯಾಕಂದರೆ ಮಾರ್ಟಾಲಿಟಿ ಏನಾದರೂ ಆದರೆ ನಿಮ್ಗೆ ನಿಭಾಯಿಸೋಕೆ ಬಂದಿಲ್ಲ ಅಂದರೆ
ಮರಿ ಚಿಕ್ಕದು ಅಂತಂದರೆ ಏನು ಏನು ಎಷ್ಟು ತಿಂಗಳಾಗಿರ್ಬೇಕು ಹಂಗಾರೆ ಕರೆಕ್ಟಾಗಿ?
ಅದೇ 3-3.5 ತಿಂಗಳು ಇಷ್ಟಂತೂ ನಿಮಗೆ ಬಂದಿರಲೇಬೇಕು. ನೀವು ಇನ್ನೂ ಬೇಕಾದ್ರೆ ದೊಡ್ಡ ತೊಗೋತೀರಾ.
ಕೊಂಬು.
ಕೆಲವೊಮ್ಮೆ ನಾವು ರೆಕಮೆಂಡ್ ಮಾಡೋದೇನಂದರೆ ನಿಮ್ಗೆ ಏನೂ ಗೊತ್ತಿಲ್ಲಪ್ಪ, ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಪಕ್ಕ ಕ್ಲೀನ್ ಸ್ಲೇಟ್, ನನಗೇನೂ ಮಾಹಿತಿನೇ ಇಲ್ಲ, ಕುರಿ ಟಗರು ಅಂದರೆ 4 ಕಾಲು ಇದೆಯಪ್ಪ, ಅಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅಂದರೆ ಅಂಥ ಟೈಮಲ್ಲಿ ಇನ್ನೂ ಸ್ವಲ್ಪ ದೊಡ್ಡ ತೊಗೊಳ್ಳಿ. 15 kg 14 kg ಬದಲಿ 18-20 kg ತೊಗೊಳ್ಳಿ. ಒಂದು 500 ರೂಪಾಯಿನೋ 600 ರೂಪಾಯಿನೋ ಜಾಸ್ತಿ ಆಗ್ಬೋದು. ಬಟ್ ಏನಾಗುತ್ತೆ ಅಂದರೆ ನಿಮಗೆ ಅದು ರೆಡಿ ಸೆಟ್ ಆಗಿಬಿಟ್ಟಿರುತ್ತೆ, ಏನೋ ಮೇವು ತಿಂತಾ ಇರುತ್ತೆ ಕರೆಕ್ಟಾಗಿ, ಆಮೇಲೆ ಕಾಯಿಲೆ ಜಾಸ್ತಿ ಬೀಳಲ್ಲ. ಸೊ ಅದೆಲ್ಲ ನಿಮಗೊಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ಫಸ್ಟೇ ಬ್ಯಾಚ್ ನೀವು ಅತಿ ಸಣ್ಣ ಮರಿ ತೊಗೊಂಡು ಮಾಡೋಕ್ಕಿಂತ, ಶುರು ಮಾಡೋಕ್ಕಿಂತ ಸ್ವಲ್ಪ ದೊಡ್ಡ ಮರಿ ತೊಗೊಳ್ಳಿ. ನೀವು 2.5 ತಿಂಗಳು ಸಾಕಬೇಡಿ, ಬೇಕಾದ್ರೆ 2 ತಿಂಗಳನ್ನೇ ಸಾಕಿ, ಹಂಗೆ ಮಾಡಿಕೊಡಿ. ಈಗ ನಮ್ದು ನೋಡಿ 12 kg ತೂಕದ್ದು ಮರಿ ತೊಗೊಳ್ಳೋದಕ್ಕೆ ಒಂದೇ ಒಂದು ಕಾರಣ, ಇಲ್ಲಿ ನಾವು ಒಂದೇ 15 kg ಒಂದೇ ಸಮ ತಂದಿಲ್ಲ, ಅಥವಾ 18 kg ಸಮ ನಮಗೆ ಬೇಕಿರಲಿಲ್ಲ, ನಮಗೆ ವೇರಿಯೇಷನ್ ಬೇಕಿತ್ತು. ನಮಗೆ ಮಿನಿಮಮ್ ಒಂದು 10 kg variation ಬೇಕಿತ್ತು. ಬಟ್ 10 kg variation ಸಿಗಲಿಲ್ಲ ನಮಗೆ. 12 + 19 ಇದೆ, 12 ಮಿನಿಮಮ್ ಇದೆ, 19 ಮ್ಯಾಕ್ಸಿಮಮ್ ಇದೆ. ಸೊ 7 kgದು ಮಾತ್ರ ವೇರಿಯೇಷನ್ ಇದೆ. ಏನಕ್ಕೆ ವೇರಿಯೇಷನ್ ಅಂದರೆ, ಇಲ್ಲಿ ನಾನು 50 ಮರಿ ಹಾಕಿದರೆ ಇಲ್ಲಿ ಬಂದು ತೊಗೊಳ್ಳುವಂಥ ಏಜೆಂಟಿಗೆ 50 ಮರಿ ದುಡ್ಡು ಕೊಟ್ಟು ಎತ್ತುವಂಥ ಕೆಪಾಸಿಟಿ ಇಲ್ಲ.
ಓಕೆ.
ಅವನ ಕೆಪಾಸಿಟಿ ಇದ್ದರೆ ಇರೋದು 20 ಮರಿ, 15 ಮರಿ, 25 ಮರಿ, ಅದೇ ಲಾಸ್ಟು. ಸೊ ದುಡ್ಡು ಕೊಟ್ಟು ಎತ್ತೋದು ಹೇಳ್ತಾರೆ, ಸಾಲಕ್ಕಲ್ಲ. ಈ ಸಾಲ ಕೇಳ್ತಾರೆ, 25 ಮರಿ ನಾನು ದುಡ್ಡು ಕೊಡ್ತೀನಿ, ಮಿಕ್ಕಿದ 25 ಮರಿಗೆ ನೀವು ಸಾಲ ಕೊಡಿ ಅಂತ. ನಾವು ಸಾಲ ಯಾರಿಗೂ ಕೊಡಲ್ಲಪ್ಪ. ಸಾಲ ಏನಂದರೆ ಒಂದು 5-6 ವರ್ಷ ಕಂಟಿನ್ಯೂಸ್ ಆಗಿ ವ್ಯಾಪಾರ ಮಾಡ್ತಾಯಿದ್ರೆ ಅಂಥ ಟೈಮಲ್ಲಿ ಸಾಲ ಗೀಲ ಏನೋ ಯೋಚನೆ ಮಾಡ್ಬೋದು. ನಾವು ಈ ಜಾಗಕ್ಕೆ ಹೊಸಬರು, ಅದರಲ್ಲಿ ಏಜೆಂಟ್ ನಾವು ಫಸ್ಟ್ ಟೈಮ್ ವ್ಯಾಪಾರ ಮಾಡ್ತಾ ಇರೋದು. ಸೊ ಹಾಗಾಗಿ ಸಾಲ ಕೊಡೋದು ಭಾರಿ ಕಷ್ಟ. ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಅವ್ರು ದುಡ್ಡು ಕೊಡಲ್ಲ ಅಂತಲ್ಲ, ಕೊಡ್ತಾರೆ, ನಮಗೆ ಟೈಮಿಗೆ ಕೊಡಲ್ಲ. ನಮಗೆ ಟೈಮಿಗೆ ಕೊಟ್ಟಿಲ್ಲ ಅಂದರೆ ನಮ್ಮ ನೆಕ್ಸ್ಟ್ ಬ್ಯಾಚು ಅದ್ರ ಆ ದುಡ್ಡನ್ನೇ ನಂಬ್ಕೊಂಡು ಕೂತ್ರೆ ನೆಕ್ಸ್ಟ್ ಬ್ಯಾಚ್ ಹಾಕೋದು ನಮ್ಗೆ ಡಿಲೇ ಆಗುತ್ತೆ. ಸೊ ಅನ್ನೆಸೆಸರ್ಲಿ ಒಂದು ತಿಂಗಳು ವೇಸ್ಟ್ ಆಯಿತು ಅಂದರೆ ನನಗೆ ಎಷ್ಟೋ ಒಂದು ಈಗ 2,000 ರೂಪಾಯಿ ನಮಗೆ ಒಂದು ಬ್ಯಾಚಿಂದ ಬರ್ತಾಯಿದೆ ಅಂದರೆ ನನಗೆ ಒಂದು 40-42 ಸಾವಿರ ರೂಪಾಯಿ ಆದರೂ ಆರಾಮಾಗಿ ನನ್ನ ತಿಂಗಳದ್ದು ನಂದು ಪ್ರಾಫಿಟ್. ಸೊ ನಾನು ಅದು ಕಳ್ಕೊತಾ ಇದ್ದೀನಿ ಅನ್ನೋದಾಯಿತು. ಸೊ ಯಾರಿಗೋಸ್ಕರ ನಾನು ಸಾಲ ಕೊಟ್ಟು 40-45 ಸಾವಿರ ನಾನು ಯಾಕೆ ಕಳ್ಕೊಳ್ಳಿ, ಅದು ಲೆಕ್ಕಾಚಾರ ಬರ್ತದೆ. ಸೊ ಸ್ವಲ್ಪ ದೊಡ್ಡ ತಗೊಂಡು ನಮಗೆ ವೇರಿಯೇಷನ್ ಬೇಕು ಅಂದರೆ ಅದು ನೀವು ಹೋಮ್ವರ್ಕ್ ಮಾಡ್ಕೋಬೇಕು. ನಿಮ್ಮ ಜಾಗದಲ್ಲಿ ವೇರಿಯೇಷನ್ ಬೇಕಾ ಬೇಡ. ಈಗ ಕೆಲವೊಂದು ಕಡೆ ಎಕ್ಸಾಂಪಲ್ಗೆ ಗೌರಿಬಿದನೂರು ತಾಲೂಕಲ್ಲಿ 150 ಮರಿ ಇದ್ದರೆ 150 ಮರಿನೂ ಸೇಲ್ ಆಗೋಕ್ಕೆ ಸಾಧ್ಯ ಒಂದೇ ದಿನಕ್ಕೆ.
ಒಬ್ಬನೇ ಏಜೆಂಟ್ ಬಂದು ತೊಗೊಂಡು ಹೋಗ್ಬಿಡ್ತಾನೆ. ಸೊ ಅಂಥ ಕಡೆ ನಾನು ಹಾಗೆ ಹಾಕ್ಕೋತೀನಿ. ಅಂದರೆ ಒಂದೇ ಸಮ ಸಮ ಹಾಕೊಂಬಿಟ್ಟಾದ್ರೆ ನನಗೂ ತಲೆನೋವು ಕಮ್ಮಿ. ಒಂದೇ ಥರ ಫೀಡ್ ಹಾಕ್ಕೊಂಡು ಹೋಗ್ತೀನಿ, ಒಂದೇ ಥರ ಮೆಡಿಸಿನ್ ಏನೋ ಕೊಡಬೇಕು, ಒಂದೇ ಡೋಸೇಜ್ ಜ್ಞಾಪಕ ಇದ್ಬಿಡುತ್ತೆ. 25 ಕೆಜಿನ ಒಂದು ಡೋಸೇಜ್, ಏನಾದರೂ ಪ್ರಾಬ್ಲಮ್ ಬಂದು ಸೇಮ್. ಈಗ ಏನಂದ್ರೆ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು, ಸ್ವಲ್ಪ ದೊಡ್ಡವನ 19 ಕೆಜಿಗೆ ಇಷ್ಟು, 12 ಕೆಜಿಗೆ ಇಷ್ಟು, ಆ ಥರ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು.